ಮೊದಲನೆಯ ಪ್ರಶ್ನೆ, ಡೈಮಂಡ್ ಸಿಟಿ ಯಾವುದು? Option A Bengaluru, option B Surat, option C Udaipur, option D Jaipur. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರತ್. ಎರಡನೆಯ ಪ್ರಶ್ನೆ, ಸೊಳ್ಳೆಗಳು ನಮ್ಮನ್ನು ಹೇಗೆ ಕಂಡುಹಿಡಿಯುತ್ತವೆ? ಆಪ್ಷನ್ ಎ ನಮ್ಮ ಬಟ್ಟೆಗಳಿಂದ, ಆಪ್ಷನ್ ಬಿ ನಮ್ಮ ಉಸಿರಾಟದಿಂದ, ಆಪ್ಷನ್ ಸಿ ಮಾತಿನ ಶಬ್ದದಿಂದ, ಆಪ್ಷನ್ ಡಿ ನಮ್ಮ ಬೆವರಿನಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ನಮ್ಮ ಬೆವರಿನಿಂದ.